ಕೃಷ್ಣ, ಶುಭ ದಿನ ಎಲ್ರಿಗೂ. ಹೋಗಿದ್ದೀರಲ್ಲ? ನಮ್ದು ಇವಾಗ ನೈಟ್ ವ್ಲಾಗ್ ಸ್ಟಾರ್ಟ್ ಆಗ್ತಾ ಉಂಟು. ವಿಷಯ ಅಂದ್ರೆ ನಮ್ಮ ಮಗಳಿಗೆ ಜೋರು ಜ್ವರ. ಜ್ವರ ಇಲ್ಲ, ಶೀತ. ಮತ್ತೆ ಇವತ್ತು ಸ್ಕೂಲಲ್ಲೆಲ್ಲ ವಾಮಿಟ್ ಅಂತೆ ಅವಳಿಗೆ. ನೋಡಿ ಹೇಗೆ ಆಗಿದ್ದಾಳೆ ಅಂತ. ಬಾಡೈದ ಬಂಗಾರ ಅಂತ ಹೇಳ್ತಾರೆ ತುಳುವಲ್ಲಿ. ಹಾಗೆ ಅವಳಿಗೆ ಸ್ವಲ್ಪ ಶುರುವಾದ್ರೆ ಸಾಕು, ನೋಡ್ಲಿಕ್ಕೆ ಆಗಲ್ಲ.
ಆಯ್ತು.
ಹಾಗೆ ನಾಳೆ ಇವತ್ತೇ ಆಗಿದೆ ಅವಳು. ನಾಳೆ ಸ್ಕೂಲ್ಗೆ ರಜೆ ಅಂದ್ರೆ ಇವತ್ತು ನಾನು ಹೋಗ್ಬೇಡ ಅಂದಿದ್ದೆ ಅವಳ ಹತ್ರ, ಹೋಗ್ಬೇಡ ಹುಷಾರಿಲ್ಲ ಅಂತ. ಹೋದ್ ಹೋಗ್ತೇನೆ ಅಂತ ಹೋದ್ಲು. ಹೋಗಿ ಅಲ್ಲಿ ವಾಂತಿ ಮಾಡಿ ಅಂತೆ. ಮತ್ತೆ ಮಧ್ಯಾಹ್ನ ಇವತ್ತು ಅವರಿಗೆ ಮಧ್ಯಾಹ್ನ ತನಕ ಅಂದ್ರೆ ಕಲ್ಲಡ್ಕದಲ್ಲಿ ಅಷ್ಟಮಿ ಇದು ಫುಲ್ ಗಮ್ಮತ್ತಿರತ್ತೆ. ಹಾಗಾಗಿ ಸಂಜೆ ವೇಳೆ ರೋಡ್ ಎಲ್ಲ ಬ್ಲಾಕ್ ಆಗತ್ತೆ. ಹಾಗಾಗಿ ಮಧ್ಯಾಹ್ನನೇ ಬಿಟ್ರು. ಹಾಗಾಗಿ ಈ ಜನಕ್ಕೆ ಅಂತೂ ಫುಲ್ ಖುಷಿ. ಈ ಜನ ಕೂಡ, ಏ ನೀನು ನಾಳೆ ಸ್ಕೂಲ್ಗೆ ಹೋಗ್ಬೇಕು. ಎಂತಕ್ಕೆ ಅಕ್ಕ? ಅಲ್ಲ ಒಮ್ಮೆ
ಗೊತ್ತುಂಡ?
ಅಲ್ಲ, ಅಕ್ಕನಿಗೆ ಹುಷಾರಿಲ್ಲ, ಅದಕ್ಕೆ ರಜೆ ಮಾಡ್ತಾಳೆ. ನಿನ್ಗೆ ಎಂತ ಆಗಿದೆ?
ಲೀವ್ ನೋಟಲ್ಲಿ ಎಂತ ಬರೀತೀಯಾ?
ಹೌದು, ಲೀವ್ ಲೆಟರ್ ಎಂತ ಅಂತ ಬರೆಯುದು ಈಗ? ಅವಳಿಗೆ ಹುಷಾರಿಲ್ಲ ಅಂತ ಬರಿಬೇಕು, ನಿನ್ಗೆ ಎಂತ ಬರಿಲಿ?
ಹುಷಾರಿಲ್ಲ ಅಂತ.
ಸುಮ್ ಸುಮ್ನೆ ಹುಷಾರಿಲ್ಲ ಅಂತ ಹೇಳಿದ್ರೆ ಮತ್ತೆ ನಿಜ ಜ್ವರ ಬರ್ತದೆ. ಈಗ ಈ ವಿಡಿಯೋವನ್ನು ಮಿಸ್ ನೋಡ್ತಾರೆ, ಹನಿದು ಮಿಸ್ ಎಲ್ಲ ನೋಡ್ತಾರೆ ಅವರು. ಮತ್ತೆ ನಿನ್ನ ಕ್ಲಾಸ್ ಮಿಸ್ ಯಾರು, ಅನಿತಾ ಮಿಸ್ಗೆ ಕಳಿಸ್ತಾರೆ. ಎಂತ ಮಾಡ್ತಿ? ಅವ್ರಿಗೆ ಗೊತ್ತಾಗತ್ತಲ್ವ ಆಗ ಸುಳ್ಳು ಹೇಳಿದ್ದು ಕೃಷ್ಣ ಜ್ವರ ಅಂತ.
ಯಾಕಂಡ ವಿಡಿಯೋ ಮಾಡ್ಬಾರ್ದು.
<laughs> ವಿಡಿಯೋ ಮಾಡ್ಬಾರ್ದಂತೆ ಅದು. ಅವಳು ಹೋಗ್ಲಿಲ್ಲ ಅಂದ್ರೆ ಇವನ್ ಸಹ ಹೋಗ್ ಆಯ್ತಾಯ್ತು. ಇವನಿಗೆ ಜ್ವರ ಆಯ್ತಾ ನಾಳೆ, ಅದಕ್ಕೆ ಅವ್ನು ಸ್ಕೂಲ್ಗೆ ಬರುದಿಲ್ಲ ಮ್ಯಾಮ್, ವಿಡಿಯೋ ನೋಡಿದ್ರೆ. ಹಾಗೆ ಗಾನಿಗೆ ಬೇಜಾರು. ಯಾಕಂದ್ರೆ ನಮ್ಗೆ ನಾಳೆ ಒಂದು ಬೆಂಗಳೂರಲ್ಲಿ ಗೃಹ ಪ್ರವೇಶ ಇತ್ತು. ಹಾಗಾಗಿ ನಾವ್ಯಾರು ಹೋಗ್ತಾ ಇಲ್ಲ, ಅವಳ ಅಪ್ಪ ಹೋಗ್ತಾ ಇದ್ದಾರೆ. ಅಪ್ಪ ಮತ್ತೆ ನಮ್ಮ ಚಿಕ್ಕಪ್ಪ, ಕೃಷ್ಣಪ್ಪ ಚಿಕ್ಕಪ್ಪ ಗೊತ್ತಲ್ಲ, ಕೃಷ್ಣ ಮೊನ್ನೆ ಬಂದಿದ್ರು ಆಟಿ ಅಮಾವಾಸ್ಯೆಗೆ. ಶ್ಯಾಮಲ್ ಚಿಕ್ಕಮ್ಮ ಮತ್ತೆ ಅವರ ಹಸ್ಬೆಂಡ್ ಅವರು ಇಬ್ರೇ ಗಂಡಸರು ಹೋಗ್ತಾ ಇದ್ದಾರೆ, ಲೇಡೀಸ್ ಯಾರು ಇಲ್ಲ. ಅದು ಇವರು ನಾಳೆ ಹೋಗಿ ನಾಡಿದ್ದು ಬರುದು, ಅಷ್ಟು ದೂರ ಎಲ್ಲ ಒಂದು ದಿನಕ್ಕೆ. ಹೌದಾ? ನಾವು ಒಂದೆರಡು ದಿನ ರಜೆ ಎಲ್ಲ ಇದ್ದಿದ್ರೆ ಹೋಗಿ ಕೂತು ಬೆಂಗಳೂರಲ್ಲಿ ತಿರುಗಾಡಿ ಬರ್ಬೋದಿತ್ತು. ಹಾಗಾಗಿ ಬೆಂಗಳೂರಿಗೆ ಹೋಗೋ ಚಾನ್ಸ್ ಮಿಸ್ ಆಯ್ತು. ಮತ್ತೆ ಇವಳಿಗೆ ಹುಷಾರು ಕೂಡ ಇಲ್ಲ. ಹಾಗೆ ಬಸ್ಸಲ್ಲಿ ಹೋಗುದವ್ರು ಇವತ್ತು ಹೋಗಿ ನಾಡಿದ್ದು ಬರ್ತಾರೆ. ಹಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಹೋಗ್ಲಿಕ್ಕೆ. ಅಲ್ಲ ಕೃಷ್ಣ, ನೀನು ಹೋಗ್ತೀಯ ಬೆಂಗಳೂರಿಗೆ ಅಪ್ಪನ ಜೊತೆ? ಹ್ಮ್? ಅಪ್ಪನ ಜೊತೆ ಹೋಗಲ್ಲ ಯಾಕೆ? ಹೋಗು. ಈಗ ಅಡಿಕೆ ತಗೊಂಡು ಹೋಗ್ಲಿಕ್ಕೆ ಹೋದೆ, ನಾನು ಬರ್ತೇನೆ ನಾನು ಬರ್ತೇನೆ ಅಂತ. ಹೋಗು.
ಒಲ್ಪ ಅಡಿಕೆ?
ಈಗ ನೀನು ಅಪ್ಪನ ಜೊತೆಗೆ ಅಡಿಕೆ ಕೊಟ್ಟು ಬರ್ಲಿಲ್ವಾ?
ಎಲ್ಲಿ?
ಕಾರಲ್ಲಿ ಹೋಗಿದ್ದು.
ಹ್ಮ್.
ಹಾ, ಈಗ ಮತ್ತೆ ಬೆಂಗಳೂರಿಗೆ ಹೋಗು ಬಸ್ಸಲ್ಲಿ. ಇವತ್ತು ರಾತ್ರಿ ಹೋದ್ರೆ ನಾಳೆ ಬೆಳಿಗ್ಗೆ ಮುಟ್ಟುದು. ಬೆಳಿಗ್ಗೆ ಅಲ್ಲ, ಮಧ್ಯಾಹ್ನ ಆಗ್ತದಂತ. 4-5 ಗಂಟೆ ಉಂಟು ಬೆಂಗಳೂರು. ಯಾಕೆ ಹೋಗಲ್ಲ?
ಇಲ್ಲಾಂದ್ರೆ
ನಾನು ಹೋಗ್ತೇನೆ ಹಾಗಾದ್ರೆ, ನಾನು ಹೋಗ್ತೇನೆ. ನೀನು? ಹ? ಇಲ್ಲ, ನಾನು ಒಬ್ಳು ಹೋಗುದು, ನೀನ್ ಬೇಡ. ಹಾಗಾದ್ರೆ ಈಗ ಹೋಗು ಅಪ್ಪನ ಜೊತೆ. ನಾನ್ ಬರಲ್ಲ, ನೀನ್ ಹೋಗು. ನಾನ್ ಬರಲ್ಲ, ನೀನ್ ಹೋಗು, ಆಯ್ತಾ? ಆಯ್ತಾ? ನಾನ್ ಬರ್ಲಿಲ್ಲ ಅಂದ್ರೆ ಹೋಗಲ್ವಾ ನೀನು? ಹ? ಅವ್ನು ನನ್ಗೆ ಹೊಡಿತಾನೆ ಇರುದು. ನಾನ್ ಬರ್ಲಿಲ್ಲ ಅಂದ್ರೆ ಹೋಗಲ್ವಾ ನೀನು? ಹ?
ಹೋಗ್ಲಿಲ್ಲ ಅಂದ್ರೆ ನಾಳೆ ಸ್ಕೂಲಿಗೆ ಹೋಗ್ಬೇಕು.
ನಮ್ಮ ಚರುಪಟ್ಟು ಕೃಷ್ಣ, ಚರುಪಟ್ಟು ಚರುಪಟ್ಟು. ಮತ್ತೆ ನಾಳೆ ಒಂದು ಗುಡ್ ನ್ಯೂಸ್ ಕೃಷ್ಣನಿಗೆ ಅಲ್ಲ, ಕೃಷ್ಣನ ಇಷ್ಟವಾದ ಒಂದು ಆಟದ ಆಟಿಕೆ ಸಾಮಾನು ಬರ್ತಾ ಉಂಟು ನಾಳೆ. ನಾಳೆ ಇಲ್ವಾ? ಹೇಳ್ಬಾರ್ದು, ನಾಳೆ ಇಲ್ವಾ?
ತಾತ.
ಹಿಂಗ ತೋಜುಂಡೆ.
ಕೈ ಕೈ ಕೈ.
ಅಜ್ಜಿ ಪುಲ್ಲಿದ್ದು ನೋಡಿ ಇಲ್ಲಿ ಕೊಂಡಾಟ ಆಗ್ತಾ ಉಂಟು. ಕೃಷ್ಣ ಇವರಿಗೆ ಉಪದ್ರ ಮಾಡುದು ಅತ್ತೆಗೆ, ಅವರು ಬಾಚನ್ಗೆಲ್ಲಿ ಹೊಡೆಯುದು. ಈಗ ಒಂದು ಬಾಚನ್ಗೆಲ್ಲಿ ಹೊಡೆದಿದ್ದು ಸ್ವಲ್ಪ ಅವನಿಗೆ ತಾಗಿತ್ತು ಅನ್ಸತ್ತೆ, ಕಣ್ಣಲ್ಲಿ ನೀರು ಬರ್ತಾ ಉಂಟು. ಬುಲಿಪೆರ ಬರೋದುಂಟು, ಬುಲಿಪೆರ ಚೂರು ಬುಲಿಪೆರ ಸ್ವಲ್ಪ ಅಳ್ಳಿಕ್ಕೆ ಬರ್ತುಂಟು ಕೃಷ್ಣನಿಗೆ, ಅಳ್ಳಿಕ್ಕೆ ಬರ್ತುಂಟು. ಎಲ್ಲಿ ಕೃಷ್ಣ? ಕೃಷ್ಣ ಅಳ್ಳುದ?
ಟೋಟಲ್ ಪುಡಿಕೆದ ಬರ್ಲು ಇಲ್ಲ ಬರ್ತದೆ ಬಣ್ಣ.
ಹಾ,
ಪುಡಿಕೆದ ಬರ್ಲು.
ಅವಕ್ಕ ಹೆಂಗ್ ಗೊತ್ತಿಜ್ಜಿ? ಎಷ್ಟು ಗಂಟೆಗೆ ಹೊರಟಿದ್ದು?
7 ಗಂಟೆ.
ಒಳ್ಳೇದಾಯ್ತು.
ರೂಢಿ ಹಾಕ್ತಾರೆ ಕೆಲವರು. ನಾನು ಒಮ್ಮೆ ಇಲ್ಲಿ ಬರ್ಬೇಕಾದ್ರೆ ಸಾಕು ಸಾಕು ಮಾಡಿ.
ಅಮ್ಮನವರು ಬರ್ತೀನಿ ಅಂತ ಹೇಳಿದರು. ನಾನು ಒಂದು ಮಧ್ಯಾಹ್ನದಷ್ಟೊತ್ತಿಗೆ ಬರ್ತಾರಂತ ಅಂದ್ಕೊಂಡಿದ್ದೆ. ಇವರು ನೋಡಿದರೆ ಬೆಳಿಗ್ಗೆ 9 ಗಂಟೆಗೆ ಮನೇಲೇ ಇದ್ದಾರೆ. ನಂಗೆ ಫುಲ್ ಶಾಕ್ ಆಯಿತು, ಇಷ್ಟು ಬೇಗ ಬಂದ್ರಮ್ಮ ಅಂತ. ಅವರು 7 ಗಂಟೆಗೆ ಹೊರಟಿದ್ರಂತೆ. ಹಾಗಾಗಿ ಪ್ರೀತಿಯ ಮೊಮ್ಮಗನಿಗೆ JCB ಕೂಡ ತಂದಿದ್ದಾರೆ. ಅಜ್ಜಿ ಪ್ರತಿ ಸಲ ಅವರು ಬಂದಾಗ ಅಥವಾ ನಾವು ಹೋದಾಗ ಕೃಷ್ಣನಿಗೆ JCB ಇಷ್ಟ ಅಂತ ಅವನಿಗೆ ತೆಕ್ಕೊಡ್ತಾನೇ ಇರ್ತಾರೆ. ಹಾಗಾಗಿ ನನ್ನ ಮಗ ಅಂತೂ ಫುಲ್ಲು ಖುಷು.
ಓಡು ಕೃಷ್ಣ.
ಕಲರ್ ಕಲರ್ ಉಂಡತ ಕೃಷ್ಣ?
ನಮಗೆ ಎಲೆಕ್ಟ್ರಿಕ್ ಶಾಕ್ ಮಾಡ್ತಿದ್ರು.
ಇಡ.
ಫ್ರಿಜ್ ಹಿಡ್ದಿಲ್ಲ ಇತ್ತ ದಿನ ಆಯ್ತು ಕೃಷ್ಣ ಚಾ ಬರೋದು. ಶುಭೋದಯ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೆಳಿಗ್ಗೆನೆ ಬಂದ್ರು ಅಜ್ಜಿ ಅಮ್ಮ. ಇವತ್ತು ಬರ್ತಾರಂತ ಗೊತ್ತಿತ್ತು, ಇಷ್ಟು ಬೇಗ ಬರ್ತಾರಂತ ಗೊತ್ತಿರ್ಲಿಲ್ಲ ನನಗೆ. ನಾನು ಯಾರು ಅಂತ ನೋಡುವಾಗ ಆಟ ಸೌಂಡ್, ಅಮ್ಮ ಬರ್ತಾ ಇದ್ದಾರೆ. ಕೃಷ್ಣನಿಗಂತೂ ಭಾರಿ ಖುಷಿ, JCB ತಂದ್ರಲ್ಲ ಹಾಗಾಗಿ. ಹಾ, ಮಾಡುವ ಮಾಡುವ, ವಿಡಿಯೋ ಮಾಡ್ಬೇಕಂತೆ JCBದು. ನಂದು ಇನ್ನು ಟೀ ಕುಡ್ದಾಗ್ಲಿಲ್ಲ. ಈಗ ದೇವರಿಗೆಲ್ಲ ದೀಪಿಟ್ಟು ಈಗ ನಾವು ಮನೇಲಿ ಏನು ತಿಂದು ಬಂದಿಲ್ಲ. ಅಮ್ಮ 7 ಗಂಟೆ ಬಸ್ಸಿಗೆ ಹೊರಟಿದ್ದಾರೆ. ಹಾಗೆ ಟೀ ಇಟ್ಟೆ. ಕೊಟ್ಟಿಗೆ ಉಂಟು ಮೊನ್ನೆದೆ. ಮುಂಚೆ ಎಲ್ಲ ಕೊಟ್ಟಿಗೆ ಮಾಡಿದ್ರೆ ಉಂಟಲ್ಲ, ಅಷ್ಟಮಿಲಿ ಕೊಟ್ಟಿಗೆ ಮೂಡೆ ಎಲ್ಲ ಮಾಡಿದ್ರೆ ನೆಕ್ಸ್ಟ್ ಚೌತಿ ತನಕ ಇರ್ತಿತ್ತಂತೆ ಅವಾಗೆಲ್ಲ. ಅವಾಗ ಅಷ್ಟು ಫೇಮಸ್ ಕೊಟ್ಟಿಗೆ ಮೂಡೆ ಅಂದ್ರೆ. ಈಗ ನಿಮ್ಗೆ ದಿನ ಕೊಟ್ರೆ ಯಾರು ತಿಂತಾರೆ? 2 ದಿನಕ್ಕೆ ಎಲ್ರಿಗೂ ಸಾಕಾಗಿ ಹೋಗತ್ತೆ. ಹಾಗಾಗಿ ಅಲ್ಲ, ತೋರಿಸು ನಿನ್ನ JCB. ಕೃಷ್ಣನ JCB ಅದೀಗ ಎರಡೇ ದಿನ, ಎರಡೇ. ಎಷ್ಟು ಅಜ್ಜಮ್ಮನ ಎಷ್ಟು JCB ತೆಕ್ಕೊಟ್ಟೆ ಅವನಿಗೆ? ಹಾ, ಎರಡೇ ದಿನ. ನಾನೇ ನಾಳೆ ಆಗುವಾಗ ಇದು ಎಲ್ಲಿ ಇರ್ತದ? ಒಂದೊಂದು ಒಂದೊಂದು ಕಡೆ ಇರ್ತದೆ ಅಲ್ಲ? ಅಲ್ಲ, ಅಯ್ ಪೊಟ್ಟ ಅಲ್ಲ, ನೀನ್ ಯಾಕೆ ಸ್ಕೂಲ್ಗೆ ಹೋಗ್ಲಿಲ್ಲ? ಹ? ಯಾಕೆ?
ನನಗೆ ಜ್ವರ ಇತ್ತು.
ಅನಿಗೆ ಜ್ವರ ಇದ್ರೆ ನೀನ್ ಯಾಕೆ ರಜೆ ಮಾಡಿದ್ದು? ಹ? ಅನಿಗೆ ಜ್ವರ ಇದ್ರೆ ಅನಿಗೆ ಅದು ಹನಿ ಬಜೆ ಪಾಡನಿ. ಕೊಟ್ಟಿಗೆ ಉಳಿದು ಸರಿ ಆಯ್ತು. ನನ್ಗೆ, ಅಜ್ಜಿಗೆ, ಅಮ್ಮನಿಗೆ, ಮೂರು ಜನಕ್ಕೆ ಕೊಟ್ಟಿಗೆ. ಅದರಲ್ಲಿ ಇಷ್ಟು ಜನ ತಿನ್ಬೇಕು. ಅಪ್ಪನಿಗೆ ಇಷ್ಟ ಅಲ್ಲ ಅಂತೆ. ಅವರೆಲ್ಲ ಇಡ್ಲಿ ಅಲ್ವಾ ಅಂತ. ಅದೆಲ್ಲ ಹಾಗೆ ದಿನ ತಿನ್ಲಿಕ್ಕೆ ಇಷ್ಟ, ನನಗೆ ಇಷ್ಟ ಮಾತ್ರ. ಸಾಂಬಾರು ಇರ್ಬೇಕು, ತರಕಾರಿ. ನಂಗೆ ಚಟ್ನಿಯಲ್ಲಿ ತಿನ್ಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ. ಚಟ್ನಿಗೆ ಒಗ್ಗರಣೆ ಹಾಕಿ ತಿಂದ್ರೆ ಚಂದ ಆಗ್ತದೆ. ಯಾವತ್ತಾದ್ರೂ ನಿಮ್ಮ ಮನೆ ಒಳಗಡೆ ಮಂಜು ಆಗಿರೋದನ್ನ ನೋಡಿರಾ? ಮಂಜು ಮೀನ್ಸ್ ಹಿಮ ಇರತ್ತಲ್ಲ, ಸ್ನೋ ತರ, ಅದು ತೋರಿಸ್ತೇನೆ ನಿಮಗೆ. ನಮ್ಮ ಮನೇಲಿ ದಿನಾ ಬೆಳಿಗ್ಗೆ ಶುರುವಾಗುತ್ತೆ. ಬೆಳಿಗ್ಗೆ ಶುರುವಾದ್ರೆ ಮಧ್ಯಾಹ್ನ ತನಕ ಇರತ್ತೆ. ನ್ಯಾಚುರಲ್ ನ್ಯಾಚುರಲ್ ಮಂಜು ಎಷ್ಟುಂಟು ಅಂತ. ಮಂಜು ಮಂಜು. ಅಜ್ಜ ಹೋಯ್ತವ. ಇವತ್ತು ಕೋಳಿಗೆ ತಿನ್ಲಿಕ್ಕೆ ಹಾಕೋ ಕೆಲಸ ನಂದು. ಕೋಳಿ ಯಜಮಾನ್ರಿಲ್ಲ ಅಲ್ಲ, ಹಾಗೆ. ಇನ್ನು ರಾತ್ರಿ ಅದೆಲ್ಲೆಲ್ಲಿ ಕೂತ್ಕೊಳ್ಳುತ್ತೆ, ಅದೇ ಮಂಡೆ ಬಿಸಿ ಮಾರ್ರೆ. ಅದನ್ನ ಎಲ್ಲೆಲ್ಲಿ ಕೂತ್ಕೊಳಿಸ್ತಾರ? ಎಷ್ಟುಂಟು ಕೋಳಿ ಕೋಳಿ.
ಹನಿ ಹನಿ ಮಳೆ ಬರ್ತಾನೇ ಉಂಟು. ಇವತ್ತು ಅಜ್ಜಿಯವ್ರು ಬಂದಮೇಲೆ ನಾನು ವ್ಲಾಗ್ ಸರಿ ಮಾಡಲಿಲ್ಲ, ಯಾಕಂದರೆ ಹೆವಿ ತಲೆನೋವು ಆಗ್ತಾ ಇತ್ತಾ, ಮಲ್ಕೊಂಡಿದ್ದೆ. ಹಾಗಾಗಿ ಮೊಬೈಲ್ ಮುಟ್ಲಿಕ್ಕೆ ಹೋಗಲಿಲ್ಲ. ಈಗ ಸಂಜೆ ಮೊಬೈಲ್ ತಗೊಂಡಿದ್ದು. ಅವತ್ತು ಜರ್ದಿದ್ದು ನೋಡಿ ಅಲ್ಲಿ ಹಾಗೆ ಇದೆ. ಮಳೆಗಾಲ ಎಲ್ಲ ಕಡಿಮೆ ಆಗಬೇಕು ಸರಿ ಮಾಡಲಿಕ್ಕೆ. ಮಳೆ ಬರ್ತಾನೆ ಉಂಟು ಹನಿ ಹನಿ. ಹಾಗೆ ಇವತ್ತು ಊಟಕ್ಕೆ ಕರೆಂಟ್ ಇರಲಿಲ್ಲ, ಟೊಮೆಟೊ ಸಾರು ಹಾಗೆ ಕ್ಯಾಬೇಜ್ ಪಲ್ಯ ಮಾಡಿದ್ದು. ಅಜ್ಜಿ ಬಂದ ಕೂಡಲೇ ಇವತ್ತು ಅಡಿಕೆ ಸುಲಿಯೋಕೆ ಶುರು. ಅಜ್ಜಿ ಆದರೆ ಅಡಿಕೆ ಸುಲಿದ ಅಭ್ಯಾಸ ಇತ್ತು. ನಾನು ಸ್ವಲ್ಪ ಕೂದಲು ಇಲ್ಲಿ ಕಟ್ ಮಾಡಿದೆ, ಅದು ಕೆಳಗಡೆ ಬೀಳದಾಗಿತ್ತು, ಇಷ್ಟಿತ್ತ ಇಷ್ಟೇ ಸಪುರ, ಅದಕ್ಕೆ ಒಂಚೂರು ಕಟ್ ಮಾಡಿದೆ, ಆದರೆ ಅದೆಷ್ಟು ಶಾರ್ಟ್ ಕಾಣ್ತದೆ ನೋಡಿ. ಅಜ್ಜಿಗೆ ಅದರಲ್ಲಿ ಅಡಿಕೆ ಎಲ್ಲ ಕಳ್ದ ಮೇಲೆ ಹೋಗುವ ಬನ್ನಿ. ಅಡಿಕೆ ಎಲ್ಲ ಕಳೆದ ಅಭ್ಯಾಸ ಇತ್ತು. ಅಪ್ಪ ಇಲ್ಲಿಗೆ ಬಂದಮೇಲೆ ಕಳೆದು ಇವಾಗ ಸ್ವಲ್ಪ ಫಾಸ್ಟ್ ಕಳೀತಾರೆ. ಹಾಗಾಗಿ ಅಜ್ಜಿ ಅಪ್ಪ ಸೇರಿ ಇವತ್ತು ಸಾಧಾರಣ ಅಡಿಕೆ ಎಲ್ಲ ಸುಲಿದ್ರು. ನಾಳೆ ತೋರಿಸ್ತೇನೆ ನಾನು ನಿಮಗೆ. ಇವತ್ತು ಅದೇ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಈಗ ಅವರದ್ದು ಕೆಲಸ ಎಲ್ಲ ಆಯಿತು. ಹಾಗೆ ಇನ್ನೊಂದು ಸ್ವಲ್ಪ ಹಾಗೆ ವೀಡಿಯೋ ಹಾಕದೆ ನಾನು ಎಷ್ಟು ದಿನ ಆಗಿತ್ತು. ಇವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ, ಬಟ್ ನಮಗೆ ಅಂದರೆ ಎಡಿಟ್ ಮಾಡಿ ಆಯಿತು, ಅಪ್ಲೋಡ್ ಮಾಡಲಿಕ್ಕೆ ವೈಫೈ ಸರಿ ಇಲ್ಲ, ನಾಳೆ ಬೆಳಿಗ್ಗೆ ಹಾಕಲಿಕ್ಕೆ ಆಯಿತು. ಹಾಗೆ ನಮಗೆ ಉಂಟಲ್ಲ, ಇಲ್ಲಿ ಮನೆ ಕಟ್ಟಿದರೆ ಮಾತ್ರ ಚಂದ ಆಗುತ್ತೆ, ವ್ಯೂಸ್ ಎಷ್ಟು ಚಂದ ಕಾಣುತ್ತೆ ಗೊತ್ತಾ. ಬಟ್ ಇಲ್ಲಿ ಮನೆ ಕಟ್ಟಲಿಕ್ಕೆ ಇದು ನೋಡಿ ಈ ಕಡೆ ಜರಿಯುತ್ತಲ್ಲ ಬರೆ ಹೆದರಿಕೆ, ಹಾಗಾಗಿ ಅಲ್ಲೇ ಅದೇ ಡೆಮಾಲಿಷ್ ಮಾಡಿ ಅಲ್ಲೇ ಕಟ್ಟಬೇಕು ಅಷ್ಟೇ, ಇಲ್ಲಿ ಕಟ್ಟಲಿಕ್ಕೆ ಆಗಲ್ಲ, ಎಲ್ಲ ಜರ್ದೋಗಿದೆ ಅಲ್ಲ. ಇಲ್ಲದಿದ್ರೆ ಇಲ್ಲಿ ಏನಾದರೂ ಕಟ್ಟಿದರೆ, ಇಲ್ಲಿ ಕಟ್ಟಿದರೆ ಮಾತ್ರ ವ್ಯೂಸ್ ಸಖತ್ತಾಗಿ ಕಾಣುತ್ತೆ. ಮನೆ ಮೇಲೆ ಹೋಗತ್ತಲ್ಲ, ಇನ್ನು ಮೇಲ್ಗಡೆಯಿಂದ ವ್ಯೂಸ್ ಎಲ್ಲ ಚಂದ ಕಾಣುತ್ತೆ. ಹೀಗೆ ಹಾಗೆಲ್ಲ ಕತೆ. ಮತ್ತೆ ಕೃಷ್ಣನಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿ, ಇನ್ನು ನಾಳೆ ತಂಗಿ ಬರ್ತಾಳೆ ಸುಚಿ. ಇವತ್ತು ಅವಳ ಬರ್ಡೇ. ಇವತ್ತೆಷ್ಟು 28 ಅಲ್ಲ, ಇವತ್ತು ಬರ್ತ್ಡೇ. ಆ್ಯಕ್ಚುಲಿ ಅವಳಿಗೆ ನಾಳೆ ನಾನು, ಅವಳು ಹೇಳಿದಾಳಂತೆ ಅಮ್ಮನ ಹತ್ರ ಹೇಳಬೇಡಮ್ಮ ನಾನು ಗುರು ಅಂದರೆ ನನಗೂ ಮೊನ್ನೆ ಅವಳಿಗೂ <laughs> ಗಲಾಟೆ ಅಂದರೆ ಮೊನ್ನೆಯಿಂದ ಬರ್ತೇನೆ, ಒಂದು ತಿಂಗಳಾಯ್ತು ಅಕ್ಕ ಬರ್ತೇನೆ ಬರ್ತೇನೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಂಗೆ ಸಿಟ್ಟು ಬಂತು ಮೊನ್ನೆ, ಬರ್ತೇನೆ ಬರ್ತೇನೆ ಅಂತ ಹೇಳ್ತಾ ಇದ್ಯಾ, ರಜೆ ಕೂಡ ತಗೊಂಡಿಲ್ಲ ಅಂತ, ಒಂದು 2-3 ರಜೆ ತಗೊಂಡು ಬರ್ಲಿಕ್ಕೆ ಆಗಲ್ವ ಅಂತ. ಅದಕ್ಕೆ ಅವಳು ತಮಾಷೆಗೆ ಹೇಳಿದ್ದು, ನನ್ನ ಇಷ್ಟ ನಿನಗೇನು ಅಂತ. ನಂಗೆ ಗೊತ್ತಾಯ್ತು ಅವಳು ತಮಾಷೆಗೆ ಅಂತ. ಆದರೂ ನಾನು ಸಿಟ್ಟು ಬಂದಾಗೆ ನಾಟಕ ಮಾಡಿ ಫೋನ್ ಕಟ್ ಮಾಡಿ ಇಟ್ಟೆ. ಆಮೇಲೆ 2 ಸಲ ಫೋನ್ ಮಾಡಿದ್ದು ನಾನು ತೆಗಿಲಿಲ್ಲ. ಮತ್ತು ಇವತ್ತು ಬರ್ತ್ಡೇ ಅಲ್ಲ, ಹಾಗಾಗಿ ವಿಶ್ ಮಾಡಲಿಕ್ಕೆ ಅಂತ ವಿಶ್ ಮಾಡಿದೆ ಅಷ್ಟೇ. ನಿಮ್ಮನ್ನೊಮ್ಮೆ ನಾನು ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ ಒಂದು ನಿಮಿಷ. ಇಲ್ಲಿ ಕಾಣ್ತಾ ಉಂಟಾ ತೊರೆ ತೊರೆ? ಓ ಇಲ್ಲಿ ಸರಿ ಕಾಣಲ್ಲ ನೋಡಿ, ಅಲ್ಲಿ ಉಂಟು. ಒಮ್ಮೊಮ್ಮೆ ಇಲ್ಲಿ ಬಂದು ಸುಮ್ಮನೆ ಕೂತ್ಕೊಳ್ಳುವ ಅಂತ ಅನ್ಸುತ್ತೆ, ಒಂದ್ಸಲ ಮೈಂಡ್ ಫ್ರೆಶ್ ಆಗುತ್ತೆ, ಖುಷಿ ಆಗುತ್ತೆ. ಆ ಕಡೆ ತೋಟ ಉಂಟು ಮೇಲ್ಗಡೆ. ಕನ್ನಡ ವ್ಲಾಗ್ ಮಾಡಿದ್ಮೇಲೆ ನಾನು ಆ ಕಡೆ ಹೋಗಿಲ್ವಾ ಅಂತ. ತೋಟ ಎಲ್ಲ ಕಡೆ ಉಂಟು, ಇದನ್ನು ಸೇಲ್ ಮಾಡಲಿಕ್ಕೆ ಕೂಡ ಉಂಟಲ್ಲ, ಅದು ಆ ಕಡೆ ಹೋಗ್ಬೇಕು, ಅಲ್ಲಿಗೆ ಹೋಗಲಿಕ್ಕೆ ದಾರಿನೇ ಇಲ್ಲ, ಅದಕ್ಕೆ ನಾನು ಹೋಗಲೇ ಇಲ್ಲ ತೋರಿಸಲಿಕ್ಕೆ. ಒಬ್ಬರು ಹೇಳ್ತಾ ಇದ್ರು ನೀವು ಸೇಲ್ ಮಾಡುವ ತೋಟ ತೋರಿಸಿ ಒಮ್ಮೆ ನೋಡಬೇಕು ಅಂತ, ನನಗೆ ಪುರ್ಸೊತ್ತೇ ಆಗಲ್ಲ. ಓಕೆ, ಇನ್ನು ಹೋಗಿ. ಹಾಗಾಗಿ ಸುಚಿ ಎಲ್ಲಿಂದ ಎಲ್ಲಿಗೆ ಹೋಯ್ತು ಮಾತು ನೋಡಿ. ಸುಚಿ ನಾಳೆ ಬರ್ತಾಳೆ, ಹಾಗಾಗಿ ಖುಷಿ ನಮಗೆಲ್ಲ. ನಾಳೆ ಬಂದು ನಾಳೆ ಓಡ್ತಾಳೆ ಇಲ್ವೋ ಗೊತ್ತಿಲ್ಲ.
ಹಾಗೆ ಅವಳಿಗೀಗ ಗೊತ್ತಿಲ್ಲ ನಮಗೆ ಗೊತ್ತುಂಟು ಅಂತ ಅವಳು ಬರುದು. ನಾಳೆ ಒಂದು ಸ್ವಲ್ಪ ಓವರಾಗಿ ಆ್ಯಕ್ಟಿಂಗ್ ಮಾಡಬೇಕು, ಅವಳು ಬಂದಿದ್ದು ಗೊತ್ತಿಲ್ಲ ಅಂತ. ಇಲ್ದಿದ್ರೆ ಅಮ್ಮನಿಗೆ ಬೈತಾಳೆ ಅವಳು. ವ್ಲಾಗ್ ನೋಡ್ತಾಳೆ ಇಲ್ವಾ ಗೊತ್ತಿಲ್ಲ. ವ್ಲಾಗ್ ನೋಡುದಂದ್ರೆ ಅವಳು ಬರುವಾಗಲೇ ಲೇಟ್ ಆಗುತ್ತೆ. ಅವಳು ವ್ಲಾಗ್ ನೋಡಲ್ಲಂತೆ, ಇಟ್ಟು ಹೋಗ್ತಾಳಂತೆ, ನೋಡಬೇಕಲ್ಲ ಅಂತ ಪುರ್ಸೊತ್ತಿರಲ್ಲ ಪಾಪ ಅವಳಿಗೆ. ಹಾಗಾಗಿ ಈ ವ್ಲಾಗ್ ನೋಡಿದರೆ ಮಾತ್ರ ಅಮ್ಮನಿಗೆ ಫೋನ್ ಮಾಡಿ ಬೈತಾಳೆ, ಏನಂತ ಕೇಳ. ನಾನು ಅಮ್ಮನ ಹತ್ರ ಗಲಾಟೆ ಆಯಿತು ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದ್ದಿಲ್ಲ ಗುರುವಾರ ಬರ್ತಾಳೆ ಅಂತ. ಹಾಗಾಗಿ ನಮಗೂ ಕೂಡ ಆಸೆ ಇರತ್ತಲ್ವಾ, ತಂಗಿ ತಂಗಿ ಜೊತೆ ಒಂದೆರಡು ದಿನ ಇರಬೇಕು ಅಂತ. ಹಾಗೆ ಅವಳು ಬಿಡಿ. ಆಮೇಲೆ ಎರಡನೇ ತಂಗಿ ಅಂತೂ ಕೇಳಬೇಡಿ, ಅವಳಂತೂ ಪಾಪ ಇನ್ನು ಬರುವುದು ತುಂಬ ಡೌಟ್ ಅವಳು. ಅವಳ ಮಾವ ಕೂಡ ತೀರಿದರು ರೀಸೆಂಟಾಗಿ, ಹಾರ್ಟ್ ಅಟ್ಯಾಕ್ ಎಲ್ಲ ಆಯಿತು ಅವರಿಗೆ ಇತ್ತೀಚೆಗೆ. ನಮಗೆ ಹೋಗ್ಲಿಕ್ಕಾಗಲಿಲ್ಲ ಮಾತ್ರ. ಹಾಗಾಗಿ ಅವಳ ಮಗಳನ್ನು ಕೂಡ, ಅಂದರೆ ನನ್ನ ಮಗಳೇ ಅವಳು ಕೂಡ, ಅಮ್ಮು, ಅವಳನ್ನು ಕೂಡ ನೋಡೋದು ಎಷ್ಟು ಟೈಮ್ ಆಯಿತು. ಏನು ಮಾಡಲಿಕ್ಕಾಗಲ್ಲ, ನಮಗೂ ಹೋಗ್ಲಿಕ್ಕಾಗಲ್ಲ, ಅವಳಿಗೂ ಬರೋಕ್ಕಾಗಲ್ಲ, ಆ ಥರ ಆಗಿದೆ. ಹತ್ತಿರ ಇದ್ದಿದ್ರಾದರೂ ಓಕೆ, ಇದು ದೂರ ದೂರ ಶಿವಮೊಗ್ಗಕ್ಕೆ ಹೋಗಬೇಕಲ್ಲ. ಈ ಸಲ ಅಕ್ಟೋಬರಲ್ಲಿ ಹೋಗಬೇಕು ಅಂತ ಉಂಟು, ನೋಡಬೇಕು ಎಂತ ಮಾಡೋದು ಅಂತ ಗೊತ್ತಿಲ್ಲ. ಇವಾಗ ಹೋಗುವ ಬನ್ನಿ, ಕೈ ನೋವಾಗ್ತದೆ ಮಾರ್ರೆ ಮೊಬೈಲ್ ಹಿಡ್ದು ಹಿಡ್ದು. ಇವತ್ತೆಂಥ ವ್ಲಾಗೇ ಮಾಡಲಿಲ್ಲ ನಾನು, ನಾಳೆ ಕಂಟಿನ್ಯೂ ಮಾಡಬೇಕಷ್ಟೇ. ಇವಾಗ ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೇನೆ. ಹಾಗೆ ತಲೆಗೆ ಸ್ವಲ್ಪ ನಾನು ಇವಾಗ ಎಂತಪ್ಪ ನೋಡಿ ಎಂತ ಹೇಗೆ ಹೋಗಿದೆ ಅಂದರೆ ಕೂದಲು ಫುಲ್ ಎಷ್ಟು ಉದುರ್ತಾ ಉಂಟು ಅಂತ ಹೇಳಲಿಕ್ಕಾಗಲ್ಲ, ಅಷ್ಟು ಉದುರ್ತಾ ಉಂಟು. ಅದೇನದು ಹಾಗೆ ಗ್ರೋ ಕೂಡ ಆಗ್ತಾ ಉಂಟು, ತುಂಬ ಕೂದಲು ಬರ್ತಾ ಉಂಟು, ಆದರೆ ನಿಲ್ಲಲ್ಲ. ಅದೆಂಥ ಸಮಸ್ಯೆ ಅಂತ ಗೊತ್ತಿಲ್ಲ ನನಗೆ. ನಂದು ಅದೊಂದು ದೊಡ್ಡ ಹಿಂಸೆ ನನಗೆ ಕೂದಲಿದ್ದು. ಕೂದಲು ಬರುತ್ತೆ, ನಿಲ್ಲಲ್ಲ. 3 ತಿಂಗಳು ಬರುತ್ತೆ, 3 ತಿಂಗಳು ಹೋಗುತ್ತೆ, ಅದೊಂದು. ಹಾಗೆ ಇವಾಗ ಎಲ್ಲ ತಂದಿಟ್ಟಿದ್ದೇನೆ, ದಾಸವಾಳ ಅದು ಇದು ಎಲ್ಲ ಹಾಕಬೇಕು. ಈಗ ಸ್ನಾನ ಮಾಡಬೇಕು ತಲೆಗೆ. ಅದು ಶೀತ ಆಗತ್ತೆ, ಬಟ್ ಆದರೂ ಕೂದಲು ತುಂಬ ರಫ್ ಆಗಿದೆ ನಂದು, ಹಾಗಾಗಿ ಸ್ವಲ್ಪ ಹಾಕುವ ಅಂತ. ಅಬ್ಬಾ. ಓಕೆ, ಆದರೆ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಇಲ್ಲಿದ್ರೆ ನಾಳೆಯಿಂದ ನಾಳೆ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ, ಯಾಕೆಂದರೆ ತಂಗಿ ಕೂಡ ಬರ್ತಾಳಲ್ಲ, ಹಾಗಾಗಿ. ಅಜ್ಜಿದು ಊಟ ಆಗ್ತಾ ಉಂಟು. ಅವ್ರು ಯಾವಾಗಲೂ ಬೇಗ ಊಟ ಮಾಡೋದು, ಹಾಗಾಗಿ ಊಟ ಮಾಡ್ತಾ ಇದ್ದಾರೆ. ಕರೆಂಟ್ ಇಲ್ಲದೆ ಟಿವಿ ಹಾಕಿಲ್ಲ, ಇಲ್ದಿದ್ರೆ ಅವರು ಸೀರಿಯಲ್ ಎಲ್ಲ ನೋಡ್ತಾ ಇರ್ತಾರೆ. ಅಜ್ಜಿ ಬರ್ದೆ ಅಂತ ಇಲ್ಲಿಗೆ ತುಂಬ ಟೈಮ್ ಆಯಿತು. ಯಾವಾಗಲೂ ಕೃಷ್ಣನ ಬರ್ತ್ಡೇ ಟೈಮಲ್ಲಿ ಬರ್ತಾರೆ, ಬಟ್ ಈ ಸಲ ಅಲ್ಲಿಗೆ ಹೋಗಿದ್ದರಿಂದ ಶಿವಮೊಗ್ಗಕ್ಕೆ ಅವರಿಗೆ ಬರಲಿಕ್ಕಾಗಲಿಲ್ಲ. ಹಾಗಾಗಿ ನನಗಂತೂ ತುಂಬ ಖುಷಿ ಆಯಿತು ಅಜ್ಜಿ ಬಂದಿದ್ದು. ಅಮ್ಮನವರು ಮೊನ್ನೆಯಿಂದ ಇದ್ದಾರಲ್ಲ, ಹಾಗೆ ಅಪ್ಪನಿಗೆ ಬೋರ್ ಆಗ್ತಿತ್ತು ಅನ್ಸತ್ತೆ, ಅಮ್ಮನೂ ಕೂಡ ಇರಲಿಲ್ಲಲ್ಲ, ಅದು ಹಾಗೆ ಅಲ್ವ, ಎಷ್ಟಾದರೂ ನಮ್ಮವರು ಅಂತ ಇದ್ದರೆ ಮಾತ್ರ. ನಾನು ನನ್ನ ಪಾಡಿಗೆ ಕೆಲಸ ಮಾಡ್ತಾ ಇರ್ತೇನೆ, ಅಮ್ಮ ಆದರೂ ಇದ್ದರೆ ಮಾತಾಡ್ತಾ ಎಲ್ಲ ಇರ್ತಾರಲ್ಲ ಅವ್ರ ಹತ್ರ, ಹಾಗಾಗಿ ಬೋರ್ ಆಗ್ತೈತಿ. ಇವತ್ತು ಸ್ವಲ್ಪ ಖುಷಿ ಆಗ್ಬೋದು, ಅಮ್ಮ ಕೂಡ ಬಂದಿದ್ದಾರೆ, ಅಜ್ಜಿ ಕೂಡ ಬಂದಿದ್ದಾರಲ್ಲ, ಹಾಗಾಗಿ.
ಹನಿಗೆ ಜ್ವರ ಇಲ್ಲ, ಅದಕ್ಕೆ ಮಾತ್ರೆ ಕೊಡ್ತಾ ಇದ್ದಾರೆ.
ಜ್ವರ ಇಲ್ವಾ?
ಆ ಉಂಟಲ್ಲ, ಅದಕ್ಕೆ ಮಾತ್ರೆ ಕೊಡ್ತಿದ್ದಾರೆ.
ಕುಡಿಲಿಕ್ಕೆ ನೋಡಿ ಹೊರಗಡೆ ಬರ್ಬೇಕು, ಆಮೇಲೆ ಇದು ಬೇಕು. ಮಾತ್ರೆ ಕುಡಿಯೋದ್ರಲ್ಲಿ ಹುಷಾರಲ್ಲ ಕೃಷ್ಣ?
ಮತ್ತೆ ಮೊಬೈಲ್ ಸಹ ನೋಡ್ತಿದ್ದಲ್ಲಿ.
ಸಾಗು ಕೇಳ್ತಿರುದು ದೇವರದ್ದು.
ಅಲ್ಲ, ಅಲ್ಲಿ ಮಾತ್ರೆ ಕುಡಿದ್ರಲ್ಲಿ ಹುಷಾರಲ್ವಾ?
ಹಾ.
ಅದು ನಿಲ್ಲಿಕ್ಕೆ ಸ್ವಲ್ಪ ಆಚೆ ಹೋಗು ನೀನು. ಆಯ್ತದಂದ್ರೆ ಹಾ ನೋಡಿ, ಹೀಗೆ ನಿಲ್ಬೇಕು, ಆಮೇಲೆ ಹತ್ತಿರ ಬರ್ಬೇಕು.
ಈಗ ನೋಡಿ, ತಿಂತಲೇ ವಾಂತಿ ಬರ್ತದೆ ಈಗ, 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 ವಾಂತಿ ವಾಂತಿ ಬರ್ತದೆ, ವಾಂತಿ ಬರ್ತದೆ ಈಗ, ವಾಂತಿ ಬರ್ತದೆ ಈಗ, ವಾಂತಿ ಬರ್ತದೆ ಈಗ, ವಾಂತಿ ಬರ್ತದೆ. ವಾಂತಿ ಬರ್ತದೆ ಈಗ.
ದೊಡ್ಡಗಾಡ್ಲಿ.
ದೊಡ್ಡ ಗೋಡೆಗೆ ಕೈ ಮಾಡು.
ಈಗ
ಕೂಡ ಕೃಷ್ಣ ಕೂಡ ಫುಲ್ ಸಿರಪ್ ಎಲ್ಲ ಕುಡಿತಾನೆ. ಇವಾಗ ನೋಡಿ.
ನೀವು ತಿನ್ನುದಿಲ್ಲ ನೀವು. ಅಪ್ಪ ಬೈತಾರೆ, ಮಗಳು ಒಂದೇ ಅಮ್ಮ ಒಂದೇ.
ಸಾಕು, ನಿಲ್ಲಿ. ನೋಡಿ. ವಾಂತಿ ಪಟ್ಟಕ್ಕಿ.
ಸರಿ, ಇಟ್ಕೊಳ. ಬೇಗ ಬೇಗ.
ಈಗ ದೊಡ್ಡ ಮಾತ್ರೆ. ವಾಂತಿ ಬರ್ತದೆ ಈಗ, ವಾಂತಿ ಬರ್ತದೆ ಈಗ.
ನಂಗೆ ನೋಡಿ, ಅಮ್ಮನ ಕೂದಲೇ ಬಂದಿರುದು ಕರ್ಲಿ ಹೇರ್. ಸ್ಟ್ರೈಟಿಂಗ್ ಮಾಡಿಸಿದ್ರೆ ಮಾತ್ರ ಸ್ಟ್ರೈಟ್ ಹೇರ್ ದುರ್ತಿ. ಫುಲ್ ಕರ್ಲಿ ಉಂಟು, ಸ್ವಲ್ಪ ಕರ್ಲಿ.
ಅದರಲ್ಲಿ ನಿನ್ನೆ ಮೊನ್ನೆ ಮೂಡಿಗೆರೆಯಲ್ಲಿ ಪಿಕ್ಚರ್ ಹಾಕಿದ್ರು. ನಂದು ಹಾಕ್ಬೇಡ.
ಇದು ನೋಡಿ, ತಮ್ಮ ನೋಡಿ, ಅಕ್ಕನ ಕೆಲಸ ತಮ್ಮ ಮಾಡ್ತಿದ್ದಾನೆ. ಇಲ್ಲ ಆಯ್ತಾ, ನಮ್ಮ ಮಗು ನೋಡಿ ಪಾಪ, ಟೈಮ್ ಟೇಬಲ್ ಅದೇ ಇಡ್ತಾ ಉಂಟು ನಮ್ಮ ಮಗು.
ಇಲ್ಲಿ ನಾನು ಹೇಳ್ತೀನಿ.
ಹೇಳುದು ಇಂಪಾರ್ಟೆಂಟ್, ಅವನು ಇಡ್ತಾ ಇದ್ದಾನಲ್ಲ. ನಾನಿವತ್ತು ಸ್ವಲ್ಪ ಕೆಳಗೆ ಹೇರ್ ಕಟ್ ಮಾಡಿದೆ, ಒಂದೇ ಸಮ ನಿಲ್ತದೆ. ಈಗ ಸ್ವಲ್ಪ ಚಂದ ಕಾಣ್ತದೆ. ಇಲ್ಲಾಂದ್ರೆ ಹಿಂದ್ಗಡೆ ಹಾಗೆ ಬೀಲದ ತರ ಕಾಣ್ತಾ ಇತ್ತು. ಹಾಗೆ ಸ್ವಲ್ಪ ಕಟ್ ಮಾಡಿದ್ದು. ಅದ್ರ ಫ್ರಂಟ್ ಮಾತ್ರ ಫುಲ್ ಕರ್ಲಿ ಆಗಿದೆ ಹೇರ್. ಈಗ ಫುಲ್ ಬಂದು ಬರಬೇಕು. ಸದ್ಯಕ್ಕೆ ಎಂತ ಮಾಡಿಸುದಿಲ್ಲ.
ನಿಮ್ಗೆ ಒಂದು ಟಿಪ್ಸ್ ಹೇಳ್ತಾನೆ. ಬೇಡ, ನಂದು ಬರ್ಲಿ, ಆಮೇಲೆ ನಿಮ್ಗೆ ಹೇಳ್ತೇನೆ. ಫಸ್ಟ್ ಹೇಳಿ ಮತ್ತೆ ಬರ್ಲಿಲ್ಲ ಅಂದ್ರೆ ಮತ್ತೆ ಬೈಕಿರ್ತೆ ಹಾಗೆ. ಓಕೆ, ಇನ್ನು ನಾಳೆ ಸಿಗ್ತೇವೆ. ನಾಳೆ ಬೆಳಿಗ್ಗೆ. ಅಮ್ಮ ಮೊನ್ನೆಯಿಂದ ಹೇಳ್ತಾ ಇದ್ರು, ಸ್ವಲ್ಪ ಕಟ್ ಮಾಡು ಕಟ್ ಮಾಡು ಅಂತ. ನಾನ್ ಮಾಡಿರ್ಲಿಲ್ಲ, ಉದ್ದ ಇತ್ತಲ್ಲ, ಒಂದು ಇಷ್ಟು ಸಪುರ ಆದ್ರೂ ಉದ್ದ ಇರುತ್ತಲ್ಲ ಅಂತ ಆಗ್ತದೆ. ಈ ತರ ಹಾಕುವಾಗ ಚಂದ ನಿಲ್ತಾ ಇತ್ತು, ಅದಕ್ಕೆ ನಾನು ಕಟ್ ಮಾಡ್ಲಿಲ್ಲ. ಹೀಗೆ ಹಾಕ್ಲಿಕ್ಕೆ ಆಗ್ತದೆ. ಎಲ್ಲಿಗೆ ನಿಲ್ಲು, ಲೈಟ್ ಎಂತ ನಂಗೆ ಇರ್ಲಿ ಇರ್ಲಿ ಇರ್ಲಿ, ಸರಿ ಒಣಗ್ಲಿ, ಅದಿಲ್ಲ ಅಂದ್ರೆ ನಾಳೆ ತರ ಆಗ್ತದೆ. ಓಕೆ, ಇನ್ನು ನಾಳೆ ಸಿಗುವ ನಾವು. Good night Krishna, good night ಹೇಳು. ನಾನು ಗುಡ್ ನೈಟ್ ಮಾತ್ರ ಇಲ್ಲಿ ಕೇಳಿದ್ದು. ನಮ್ಗೆ ಇಲ್ಲಿದ್ದು ಲೈಟ್ ತೆಗ್ದಿದ್ದಾರೆ.
ಕಂಪ್ಯೂಟರ್ ಟೆಕ್ಸ್ಟ್ ಬುಕ್ ಉಂಟು.